Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ನವಂಬರ್ ಫಿಫ್ಟೀನ್ ಹಿಂದಿನ ದಿನದ ವ್ಲಾಗು, ಅಂದರೆ ನವಂಬರ್ ಫೋರ್ಟೀನು. ಸೌಜು ನೋಡಿ ಫ್ರೆಂಡ್ಸ್, ನನಗೆ ಎಷ್ಟು ಹೆಲ್ಪ್ ಮಾಡ್ತಾನೆ ಅಂತಂದರೆ, ಬೆಳಿಗ್ಗೆ ಗಾಜರ್ ಹಲ್ವಾ ಮಾಡಬೇಕಂತ ಇತ್ತು. ಒಂದು ಸ್ಪೆಷಲ್ ಇದೆ, ಏನಂತ ಹೇಳ್ತೀನಿ ಫ್ರೆಂಡ್ಸ್. ಅಂದರೆ ನಮ್ಮದು ಆ್ಯನಿವರ್ಸರಿ ಇತ್ತು, ಫೋರ್ತ್ ಆ್ಯನಿವರ್ಸರಿ ಇತ್ತು. ಅದಕ್ಕೋಸ್ಕರ ಅಂದರೆ ನಮ್ಮ ಮನೆಯವ್ರು ಗಾಜರ್ ಹಲ್ವ ತುಂಬ ಇಷ್ಟ ಅಂತ ಹೇಳಿದ ಮೇಲೆ ನಾನು ಗಾಜರ್ ಹಲ್ವ ಮಾಡಬೇಕಂತ ಹೇಳಿ ಹೆರಚ್ಬೇಕಂತ ಹೇಳಿ ಹೆರಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಸೌಜುನು ಬಂದ. ಗಾಜರ್ ಹಲ್ವ ತಿನ್ನೋದಕ್ಕಿಂತ ಹೆರ್ಚೋದ್ರಲ್ಲಿ ತುಂಬಾ ಕಷ್ಟ ಇರುತ್ತೆ. ನಮ್ಮ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೌಜುನು ಅದು ಹರಿತದೆ ಅಂತ ಹೇಳ್ತಾ ಇದ್ದ, ಅವ್ನಿಗೆ ತಿಳಿತಾನೆ ಇದ್ದಿದ್ದಿಲ್ಲ. ಅವ್ನಿಗೆ ಬೇರೆಯೇ ಒಂದು ಸಣ್ಣದು ಕೊಟ್ಟೆ. ಅದರಲ್ಲಿ ಅವನು ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಅವ್ನಿಗೊಂದು ಬೇರೆಯೇ ಪ್ಲೇಟು, ಅವ್ನಿಗೊಂದು ಹೆರ್ಚೋ ಮನೆ ಬೇರೆದು. ನಾನು ಎಷ್ಟೊತ್ತನ ಹೆರ್ಚಿದೆ, ನಮ್ಮ ಮನೆಯವರು ಒಂದು ಸ್ವಲ್ಪ ಸಹಾಯ ಮಾಡಬೇಕಂತ ಹೇಳಿ ಬಂದಿದ್ದಾರೆ. ಏನೋ ಸಿಂಪಲ್ಲಾಗಿ ನಾವು ಆಚರಿಸ್ಬೇಕಂತ ಹೇಳಿ ಮಾಡಿದ್ದೀವಿ. ಇದು ಮಾರನೇ ದಿನ ನಮ್ಮದು ಆ್ಯನಿವರ್ಸರಿ ಫಿಫ್ಟೀನ್ತ್ ನವಂಬರ್ನ ಬೆಳಿಗ್ಗೆದು ವ್ಲಾಗ್ ಇದೆ ಫ್ರೆಂಡ್ಸ್. ಇವಾಗ ನಾನು ಒಂದು ಸ್ವಲ್ಪ ಸ್ಪೆಷಲ್ ಮಾಡಬೇಕಂತ ಹೇಳಿ ಮನೇಲೇ ಪನ್ನೀರ್ ಪಲಾವ್ ಮತ್ತು ಪನ್ನೀರ್ ಕಡಾಯಿ ಅಂತೂ ಮಾಡಬೇಕಂತ ಹೇಳಿ ಮಾಡಿದ್ದೀನಿ. ಅದಕ್ಕೆ ಬಟಾಣಿ ಅಥವಾ ಒಂದು ಸ್ವಲ್ಪ ನೆನೆ ತೊಳೆದಿಟ್ಟಿದ್ದೆ. ಇವಾಗ ಒಗ್ಗರಣೆ ಹಾಕ್ಕೋಬೇಕಂತ ಒಗ್ಗರಣೆನ ಮಾಡ್ತಾಯಿದ್ದೆ. ಮತ್ತು ಇದನ್ನೆಲ್ಲ ಮಸಾಲೆ ಎಲ್ಲ ಹುರಿದಿಟ್ಟಿದ್ದೆ, ಇದಕ್ಕೆ ಪನ್ನೀರ್ ಪಲ್ಯ ಮಾಡಬೇಕಂತ ಹೇಳಿ ಇವೆಲ್ಲ ಹೆರ್ಚ್ಕೋತಾ ಇದ್ದೀನಿ. ಇಷ್ಟದಾದಮೇಲೆ ಅತ್ತೆ ಪುರೆ ಮಾಡಿದರು. ಈಗ ನೋಡಿ ಫ್ರೆಂಡ್ಸ್, ತಾಟೆಲ್ಲ ಹಚ್ಚಿದ್ದೀನಿ. ನಮ್ಮ ಮನೆಯವ್ರಿಗೆ ಅಂಬ್ರಸ್ ಅಂದರೆ ತುಂಬಾ ಇಷ್ಟ, ಮಾವಿನ ಹಣ್ಣಿನ ರಸ. ಈ ಸೀಸನ್ನಲ್ಲಿ ಮಾವಿನ ಹಣ್ಣಿನ ರಸ ಸಿಗೋದಿಲ್ಲ ಅಂದರೂ ಆನ್ಲೈನಲ್ಲಿ ಹೇಗೆ ಆರ್ಡ್ರ್ ಮಾಡಿದ್ದಾರೇನೋ ಗೊತ್ತಿಲ್ಲ, ಬಟ್ ಪ್ರಿಸರ್ವೇಟಿವ್ ಇರುತ್ತೆ. ನಮ್ಮ ಮನೆಯವರು ಬೇಡ ಅಂತಂತ ಅಂತಿ ನಮ್ಗೆ ಹೇಗೆ ಗೊತ್ತೇ ಇಲ್ಲ ಅವ್ರು ಆರ್ಡ್ರ್ ಮಾಡಿದ್ದು. ಬಟ್ ಅವ್ರಿಗೆ ತಿನ್ನೋದೇನೋ ತುಂಬ ಇಷ್ಟ ಆಗಿತ್ತು, ಅಂದರೆ ಅವ್ರಿಗೆ ತುಂಬಾ ಇಷ್ಟ ಇರು ಇದೆ ಆ್ಯಕ್ಚುಲಿ. ಬಟ್ ಇವತ್ತಿನ ದಿನ ಸ್ಪೆಷಲ್ಲು ಏನಾದರೂ ನಮಗೆ ಇಷ್ಟ ಆಗೋದು ತಿನ್ನಬೇಕು ಅಂತ ಹೇಳಿ ಆರ್ಡ್ರ್ ಮಾಡಿದರು. ನೋಡಿ ಫ್ರೆಂಡ್ಸ್, ಕೇಕೆಲ್ಲ ಈ ಥರ ಸಾಯಂಕಾಲ ಆಯಿತು. ಕೇಕೆಲ್ಲ ಈ ಥರ ಎಲ್ಲ ಥರದ್ದು ಫ್ಲೇವರ್ದು ಕೇಕ್ ತಂದಿದ್ದರು ನಮ್ಮ ಮನೆಯವರು. ಆ್ಯಕ್ಚುಲಿ ದೊಡ್ಡದು ಯಾವಾಗಲೂ ಯೂಶ್ವಲಾಗಿ ಕೇಕ್ ತರ್ತಾ ಇದ್ವಿ, ಆದರೆ ಅದು ಅಷ್ಟು ಒಂದು ದಿನ ತಿನ್ನಲಿಕ್ಕೆ ನಮಗೆ ಆಗ್ದೆ. ಮನೆಯವರು ಮರುದಿನ ಇಟ್ಟು ತಿನ್ನಬೇಕು ಮಾಡಬೇಕು ಅಂತೇಳಿ ತುಂಬಾ ನೀ ತಿನ್ನು ನಾ ತಿನ್ನು ಅಂದ್ರೆ ಸ್ವೀಟ್ ತಿನ್ನಲಿಕ್ಕೆ ಒಂದು ಸ್ವಲ್ಪ ಇದು ಮಾಡ್ತಾಯಿದ್ವಿ. ಅದಕ್ಕೆ ಬೇಡ ಬೇಡ ಅಂತ ಹೇಳಿ ನಮ್ಮ ಮನೆಯವರು ಒಂದೇ ಫ್ಲೇವರ್ಗಿಂತ ಬೇರೆ ಬೇರೆ ಈ ಥರ ಡಿಫ್ರೆಂಟ್ ಫ್ಲೇವರ್ನ ಯಾರ್ಯಾರು ಎಷ್ಟು ಸ್ವಲ್ಪ ಸ್ವಲ್ಪ ತಿಂದರೆ ಎಲ್ಲನೂ ಮುಗಿದು ಹೋಗಿಬಿಡುತ್ತೆ ಅಂತ ಹೇಳಿ ಈ ಸಲ ಈ ಥರ ಪ್ಲ್ಯಾನ್ ಮಾಡಿದ್ವಿ. ದರ ಸಲ ಒಂದೇ ಕೇಕ್ ತರ್ತಿದ್ವಿ ಯಾವಾಗಲೂ, ಈ ಥರದ್ದು ಕೇಕು ಈ ಸಲನೇ ಫಸ್ಟ್ ಟೈಮ್ ತಂದಿದ್ದು ನಮ್ಮ ಮನೆಯವರು. ಅಂದರೆ ಪೇಸ್ಟ್ರಿ ತಂದರೆ ಎಲ್ರಿಗೊಂದು ಸ್ವಲ್ಪ ಸ್ವೀಟ್ ತಿಂದಂಗೂ ಆಗುತ್ತೆ ವಿತ್ ಬೇರೆ ಬೇರೆ ಫ್ಲೇವರ್ದು ಅಂತ ಹೇಳಿ ಅತ್ತೆ ಫೋಟೋ ತೆಗಿತಾಯಿದ್ರು. ನಮ್ಮದು ಎಲ್ಲನೂ ಕೇಕ್ ಕಟ್ಟಿಂಗ್ ಮಾಡ್ಬೇಕಂತ ಅನ್ಕೊಂಡು ಸೌಜು ಅಷ್ಟೊತ್ತಿಗೆ ಅದನ್ನ ಅವನಿಗೆ ತಿನ್ನಬೇಕಂತ ತುಂಬಾ ಅನಿಸುತ್ತೆ. ಹೋಗಲಿ ಬಿಡು ತಿನ್ನಲಿ ಅಂತೇಳಿ ನಾವು ಬಿಡ್ತಾಯಿದ್ವಿ. ಅಂದರೆ ಅವನಿಗೆ ಯಾವ ತಿನ್ನಲಿ ಯಾವ ತಿನ್ನಲಿ ಅವನಿಗೆ ಬ್ಲ್ಯಾಕ್ ಫಾರೆಸ್ಟ್ ಅಂತ ತುಂಬಾ ಇಷ್ಟ ಕೇಕು. ಅದಕ್ಕೆ ಚಾಕ್ಲೇಟ್ ಕೇಕ್ ಅಂದರೆ ಅವನಿಗೆ ಇರಲಿ ಅಂತೇಳಿ ಅವನಿಗೊಂದು ಫ್ಲೇವರ್ದು ತಂದಿದ್ದರು. ಅವನಿಗೆ ಒಂದು ಫೋಟೋ ತೆಗಿಯೋ ಮಟ್ಟ ಸಮಾಧಾನ ಇದ್ದಿಲ್ಲ. ನಮ್ಮ ಮನೆಯವರು ಅವನಿಗೆ ರೇಗಿಸ್ತಾ ಇದ್ದರು, ಒಂದು ಫೋಟೋ ತೆಗಿಯೋಕೆ ನಿಂದರು, ಆಮೇಲೆ ತಿನ್ಲಿಕ್ಕತ್ತಿ ಅಂದರೆ ನಮಗೆ ಫೋಟೋ ತೆಗಿಲಿಕ್ಕೂ ಅವನಿಗೆ ಬಿಡ್ತಾ ಇದ್ದಿದ್ದಿಲ್ಲ. ಹಾಗೆ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಕೇಕೇನೋ ಕಟ್ ಮಾಡೋದೇನೋ ಇದ್ದಿದ್ದಿಲ್ಲ, ಬಟ್ ಅದ್ರ ಜೊತೆ ಒಂದು ಸೆಲ್ಫಿ ಅಥವಾ ಏನಾದರೂ ತೊಗೋಬೇಕು. ನಮ್ಮ ಮನೆಯವರು ನೋಡಿ ಕೇಕ್ ತಿನ್ನಿಸಂತಂದರೆ ಹೇಗೆ ಮಾಡ್ತಾ ಇದ್ದಾರೆ, ಅದನ್ನೇ ತೊಗೊಂಡು ತಿನ್ನಿಸಿದ್ರೆ ಒಂದು ಸ್ಪೂನ್ ತೊಗೊಂಡು ತಿನ್ನಿಸಿದ್ರೆ ಬರುತ್ತೆ ಅಂತ ನಾನು ಅಂತ, ಇದನ್ನು ಹೇಗೆ ತಿನ್ನೋಕ್ಕಾಗುತ್ತೆ ಅಂತ ನಾನು ಕಾಡಿಸ್ತಾ ಇದ್ರು ನಮ್ಮ ಮನೆಯವರು. ಇಲ್ಲಿ ಏಕೆಂದರೆ ಲೇಟ್ ಆಗ್ತಾಯಿತ್ತು. ಒಂದು ಸ್ವಲ್ಪ ಕೇಕ್ ಅಥವಾ ಈ ಥರ ಕಟ್ಟಿಂಗ್ ಫೋಟೋದೆಲ್ಲ ತಕ್ಕೊಂಡು ನಾವು ಹೊರಗಡೆನೂ ಹೋಗಬೇಕಂತ ಮಾಡಿದ್ವಿ. ಡಿನ್ನರ್ಗೆ ಆ್ಯಕ್ಚುಲಿ ನಾವು ನಮ್ಮ ಮನೆಯವರು ಯಾವುದೇ ಒಂದು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಆಚರಣೆ ಮಾಡಿಕೊಂಡು ಒಂದು ಸ್ವಲ್ಪ ಹೋಟೆಲ್ಗೆ ಹೋಗಿ ತಿನ್ನೋದು ಯೂಶ್ವಲಾಗಿ ರೂಢಿ ಇರುತ್ತೆ. ಅಂದರೆ ಆ್ಯನಿವರ್ಸರಿ ಆಗಲಿ, ನಮ್ಮ ಬರ್ತಡೇ, ಯಾವುದೇ ಒಂದು ಬರ್ತಡೇ ಆದಮೇಲೂ ಕಳೆದ ಸಲ ನಮ್ಮ ಸೌಜನ್ ಬರ್ತಡೇ ದಿನವೂ ನಾವು ಹೋಗಿದ್ವಿ. ಈ ಥರ ಹೀಗೆ ನಾವು ಸೆಲೆಬ್ರೇಷನ್ ಮಾಡ್ತೇವೆ ಫ್ರೆಂಡ್ಸ್. ಅಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಏನಾದರೂ ವಿಶೇಷ ರೀತಿಯಿಂದ ಪಾಯಸ ಆಗಲಿ, ಏನಾದರೂ ಸ್ವೀಟ್ ಅಥವಾ ಏನಾದರೂ ಮಾಡಿ ವಿತ್ ಸಾಯಂಕಾಲ ಒಂದು ಸ್ವಲ್ಪ ಕೇಕ್ ಅಥವಾ ತಂದು ಈ ಥರ ಸೆಲೆಬ್ರೇಷನ್ ಮಾಡಿ ಆಮೇಲೆ ಒಂದು ಸ್ವಲ್ಪ ನಮಗೂ ಒಂದು ಸ್ವಲ್ಪ ಫ್ರೀ ಇರಲಿ ಅಂತ ಹೇಳಿ ನಮ್ಮ ಮನೆಯವರು ದರಾಸಲ ಯಾವುದಾದ್ರೂ ಒಂದು ಹೋಟೆಲ್ಗೆ ಕರ್ಕೊಂಡೋಗಿ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಫ್ಲೇವರ್ದು, ರಸ್ಮಲೈ ಫ್ಲೇವರ್ದು, ಆಮೇಲೆ ರೆಡ್ ವೈಲೆಟ್ ಮತ್ತು ಬ್ಲ್ಯಾಕ್ ಫಾರೆಸ್ಟ್, ಮತ್ತು ಇದು ಯಾವುದು ಗ್ರೀನ್ ಕಲರ್ ಯಾವ್ದು ನಂಗೆ ಗೊತ್ತಾಗ್ತಾ, ಹಾಂ ಸಾರಿ ಪೈನಾಪಲ್ ಫ್ಲೇವರ್ ಅಂತ ಹೇಳಿದರು. ಮತ್ತು ಇದು ಚಾಕ್ಲೇಟ್ ಸೌಜುಗೆ ಬ್ರೌನಿ ತಂದಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಬ್ರೌನಿ ಸೌಜುಗಂತ ತಂದಿದ್ದರು. ಆ್ಯಕ್ಚುಲಿ ಅವನು ಬ್ರೌನಿ ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ ಅವತ್ತು. ಇವಾಗ ನೋಡಿ ಫ್ರೆಂಡ್ಸ್, ಹೊರಗಡೆನೇ ಬಂದಿದ್ವಿ ನಾವು. ಈ ಸಲ ವೈಶಾಲಿ ಅಲ್ಲಿ ಯಾವಾಗಲೂ ದರ ಸಲ ಬರ್ತಾ ಇದ್ವಿ. ಒಂದಾದರೂ ಸಿಂಗಲ್ ಆಗಿ ಫೋಟೋ ತಕ್ಕೊಂಬ ಅಂತ ಅಂತ ಇದ್ವಿ. ಸೌಜು ಅದಕ್ಕೂ ಬಿಡ್ತಾನೆ ಇಲ್ಲ ನೋಡಿ ಫ್ರೆಂಡ್ಸ್, ಹೇಗಿರ್ತಾ ಮಾಡ್ತಾ ಇದ್ದಾನೆ, ಒಂದಾದರೂ ಫೋಟೋ ತಕ್ಕೊಂಬಂತ ನಾನು ಅಂತ ಇದ್ದೆ. ಇವಾಗ ನೋಡಿ ಫಸ್ಟ್ ಈಗ ಅಂದರೆ ನಮ್ಮದು ಮೋಸ್ಟ್ ಫೇವ್ರೆಟ್ ಪಾನಿಪುರಿ ಆರ್ಡ್ರ್ ಮಾಡಿದ್ವಿ. ಸ್ವೀಟ್ ಸ್ವೀಟ್ ಖಾರ ಖಾರ ತುಂಬಾ ಸ್ಪೆಷಲಾಗಿ ಇಲ್ಲಿರುತ್ತೆ. ಇಲ್ಲಿದ್ದ ಟೇಸ್ಟನ್ನು ಇದು ಫಸ್ಟ್ ಇದರಿಂದ ಸ್ಟಾರ್ಟ್ ಮಾಡಿದ್ವಿ ಅವತ್ತು. ಇವಾಗ ಯಾರ್ಯಾರು ಏನೇನು ಬೇಕು ಅಂತ ಹೇಳಿ ತೊಗೊಂಡಿದ್ವಿ. ಎಲ್ಲರೂ ಅಂತ ಬೇರೆ ಬೇರೆ ಥರ ತೊಗೊಂಡಿದ್ವಿ, ದೋಸೆ, ಪಾವ್ ಭಾಜಿ ಈ ಥರ. ಮತ್ತು ನಾವು ಒಂದು ಸ್ವಲ್ಪ ಶೇರಿಂಗ್ ಅಂತೂ ಮಾಡ್ಕೋತಾ ಇದ್ವಿ. ಟೇಸ್ಟ್ ಅದು ಒಂದೇ ಥರ ಎಲ್ಲರೂ ಆರ್ಡ್ರ್ ಮಾಡೋಕ್ಕಿಂತ. ಸೌಜು ನೋಡಿ ಹಾಯ್ ಮಾಡ್ತಾ ಇದ್ದಾನೆ. ಅವ್ನಿಗಂದ್ರೆ ದೋಸೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾವು ದೋಸೆ ಅದು ತೊಗೊಂಡಿದ್ವಿ, ಪಾನಿಪುರಿ ಈ ಥರ ಪಾವ್ ಭಾಜಿ ಎಲ್ಲರೂ ಒಂಥರ ಬೇರೆ ಬೇರೆ ತೊಗೊಂಡಿದ್ವಿ. ಒಂದು ಸ್ವಲ್ಪ ಎಲ್ಲರೂ ಶೇರ್ ಮಾಡ್ಕೋಬೋದು ಅಂತ ಹೇಳಿ ಈ ಥರ ಮಾಡಿರ್ತೇವೆ ನಾವು ಯೂಶ್ವಲಾಗಿ ಹೋದಾಗೆ. ಇವಾಗ ತಿಂತಾ ಇದ್ದೇವೆ ಫ್ರೆಂಡ್ಸ್. ಒಂಥರ ನಮ್ದು ಈ ಥರ ಸಿಂಪಲಾಗಿಯೇ ಏನೋ ಒಂಥರ ಅವತ್ತು ನಮ್ದು ಆ್ಯನಿವರ್ಸರಿನ ಆಚರಣೆ ಮಾಡಿದ್ವಿ ಅವತ್ತು. ದಹಿ ಪುರಿ ಆಮೇಲೆ ಲಾಸ್ಟಿಗೆ ಆರ್ಡ್ರ್ ಮಾಡಿದ್ವಿ ನಮ್ಮ ಮನೆಯವರು ನನಗೋಸ್ಕರ ಅಂತ ಸ್ಪೆಷಲಾಗಿ ತುಂಬ ಇಷ್ಟ ಅಂತ ಹೇಳಿ ನನಗೆ. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಇವತ್ತಿನ ವ್ಲಾಗು. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ನೋಡ್ತಾರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಹೀಗೆ ಮತ್ತೊಂದು ವಿಶೇಷವಾದ ಲಾಗನ್ನು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ಲಾಗನ್ನು ಇವಾಗ ಎಂಡ್ ಮಾಡ್ತಾ ಇದ್ದೀನಿ. Bye friends.